ಗಣಿತ ವಿಷಯದಲ್ಲಿ ಮೊದಲನೇ ಅಧ್ಯಾಯ ಸಂಖ್ಯೆಗಳು ಮತ್ತು ಸಂಖ್ಯಾ ಪದ್ಧತಿಯ ಬಗ್ಗೆ ಅಭ್ಯಾಸವನ್ನ ಮಾಡೋಣ. ಭಾರತೀಯ ಸಂಖ್ಯಾ ಪದ್ಧತಿಯಲ್ಲಿ ದಶಮಾನ ಪದ್ಧತಿಯನ್ನ ಅನುಸರಿಸುತ್ತಾರೆ. ಅಂದ್ರೆ ಹತ್ತು ಅಂಕಿಗಳನ್ನ ಬಳಸಲಾಗುತ್ತದೆ. ಹತ್ತು ಅಂಕಿಗಳು ಯಾವಂದ್ರ ಜೀರೋ, ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು. ಈ ರೀತಿಯಾಗಿ ಜೀರೋ ಇಂದ ಒಂಬತ್ತರವರೆಗೆ ಅಂಕಿಗಳನ್ನ ಬಳಸಿಕೊಂಡು ನಾವು ಸಂಖ್ಯೆಗಳ ರಚನೆಯನ್ನ ಮಾಡುತ್ತೀವಿ. ಇವುಗಳಿಗೆ ಏನನ್ನುತ್ತಾರೆ ಅಂದ್ರೆ ಸಂಖ್ಯಾ ಸೂಚಕಗಳಂತ ಹೇಳಿ ಕರೀತಾರೆ. ಈ ಸಂಖ್ಯಾ ಸೂಚಕಗಳನ್ನ ಒಂದೊಂದಾಗಿ ಬರೆದ್ರ ಅಂಕಿಗಳಂತ ಹೇಳಿ ಕರಿತೀವಿ. ಅದೇ ಒಂದಕ್ಕಿಂತ ಹೆಚ್ಚು ಸೇರಿಸಿ ಬರೆದಾಗ ನಾವು ಅವುಗಳಿಗೆ ಸಂಖ್ಯೆಗಳಂತ ಹೇಳಿ ಕರಿತೀವಿ. ಇಲ್ಲಿ ನೋಡ್ರಿ, ಅಂಕಿಗಳು ಒಂದು, ನಾಲ್ಕು, ಈ ರೀತಿಯಾಗಿ ಬರೆದ್ರ ಅಂಕಿಗಳಂತ ಹೇಳಿ ಕರಿತೀವಿ. ಸಂಖ್ಯೆಗಳು ಹಾ ಈ ರೀತಿಯಾಗಿ ಒಂದಕ್ಕಿಂತ ಹೆಚ್ಚು ಸೇರಿಸಿ ಬರೆದಾಗ ಇವುಗಳಿಗೆ ಸಂಖ್ಯೆಗಳಂತ ಹೇಳಿ ಕರಿತೀವಿ. ಒಂದು ಕ್ವಶನ್ ಕೇಳ್ತಾರೆ, ಭಾರತೀಯ ಸಂಖ್ಯಾ ಪದ್ಧತಿಯಲ್ಲಿ ಎಷ್ಟು ಸಂಖ್ಯಾ ಸೂಚಕಗಳನ್ನ ಬಳಸಲಾಗುತ್ತದೆ ಎಂದು. ಹತ್ತು ಸಂಖ್ಯಾ ಸೂಚಕಗಳನ್ನ ಬಳಸಲಾಗುತ್ತದೆ. ಅವುಗಳನ್ನ ಒಂದೊಂದಾಗಿ ಬರೆದ್ರೆ ನಾವೇನಂತ ಕರಿತೀವಿ? ಅಂಕಿಗಳಂತ ಹೇಳಿ ಕರಿತೀವಿ. ಸಂಖ್ಯೆಗಳಂತ ಕರಿಬೇಕಂದ್ರ ಒಂದಕ್ಕಿಂತ ಹೆಚ್ಚು ಸೇರಿಸಿ ಬರೆದಾಗ ನಾವೇನಂತ ಕರಿತೀವಿ? ಸಂಖ್ಯೆಗಳಂತ ಹೇಳಿ ಕರಿತೀವಿ. ಈಗ ನಾವು ಭಾರತೀಯ ಪದ್ಧತಿಯಲ್ಲಿ ಸ್ಥಾನ ಮತ್ತು ಸ್ಥಾನ ಬೆಲೆಗಳ ಬಗ್ಗೆ ಅಭ್ಯಾಸವನ್ನ ಮಾಡೋಣ. ಭಾರತೀಯ ಪದ್ಧತಿಯಲ್ಲಿ ಭಾರತೀಯ ಪದ್ಧತಿಯಲ್ಲಿ ಸ್ಥಾನ ಮತ್ತು ಸ್ಥಾನ ಬೆಲೆ. ಭಾರತೀಯ ಪದ್ಧತಿಯಲ್ಲಿ ಸ್ಥಾನ ಮತ್ತು ಸ್ಥಾನ ಬೆಲೆ ಬಗ್ಗೆ ಹೇಳು ನೋಡೋಣ. ಭಾರತೀಯ ಪದ್ಧತಿಯಲ್ಲಿ ಒಟ್ಟು ಸ್ಥಾನಗಳನ್ನ ನಾಲ್ಕು ಗುಂಪುಗಳಾಗಿ ಮಾಡಲಾಗಿದೆ. ಅವು ಯಾವಂತ ಹೇಳಿದ್ರ ಬಿಡಿ ಗುಂಪು, ಸಾವಿರ ಗುಂಪು, ಲಕ್ಷ ಗುಂಪು, ಕೋಟಿ ಗುಂಪು.
ಈಗ ನಾಲ್ಕು ಗುಂಪುಗಳಾಗಿ ಮಾಡಲಾಗಿದೆ. ಈ ಗುಂಪುಗಳಲ್ಲಿ ಯಾವ ಯಾವ ಸ್ಥಾನಗಳು ಬರುತ್ತವೆ ಅಂತ ತಿಳ್ಕೊಳ್ಳೋಣ. ಒಂದನೇದು ಬಿಡಿ ಗುಂಪಿನಲ್ಲಿ ಬಿಡಿ ಹತ್ತು, ನೂರು. ಸಾವಿರ ಗುಂಪಿನಲ್ಲಿ ಸಾವಿರ, ಹತ್ತು ಸಾವಿರ. ಲಕ್ಷ ಗುಂಪಿನಲ್ಲಿ ಲಕ್ಷ, ಹತ್ತು ಲಕ್ಷ. ಕೋಟಿ ಗುಂಪಿನಲ್ಲಿ ಕೋಟಿ, ಹತ್ತು ಕೋಟಿ. ಈ ರೀತಿಯಾಗಿ ಗುಂಪುಗಳಲ್ಲಿ ವಿಂಗಡಿಸಲಾಗಿದೆ. ಹಾಗಾದರೆ ಬಿಡಿ ಗುಂಪು ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು. ಅಂದ್ರ ಒಟ್ಟು ಸ್ಥಾನಗಳು ಎಷ್ಟದವ ಅಂತ ಹೇಳಿದ್ರ ಒಂಬತ್ತು ಸ್ಥಾನಗಳು ಇದ್ದಾವೆ. ಮಕ್ಕಳೇ, ನಾವೀಗ ಸ್ಥಾನ ಮತ್ತು ಸ್ಥಾನ ಬೆಲೆಗಳ ವಿವರಣೆಯನ್ನ ತಿಳಿದುಕೊಳ್ಳೋಣ. ಗುಂಪುಗಳು ನಾಲ್ಕು ಎಂದು ತಿಳಿದಾಯಿತು. ಬಿಡಿ ಗುಂಪು, ಸಾವಿರ ಗುಂಪು, ಲಕ್ಷ ಗುಂಪು, ಕೋಟಿ ಗುಂಪು. ಸ್ಥಾನಗಳ ಸಂಖ್ಯೆ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು. ಸ್ಥಾನಗಳು ಯಾವ್ಯಾವು? ಬಿಡಿ ಹತ್ತು, ನೂರು, ಸಾವಿರ, ಹತ್ತು ಸಾವಿರ, ಲಕ್ಷ, ಹತ್ತು ಲಕ್ಷ, ಕೋಟಿ, ಹತ್ತು ಕೋಟಿ. ಈಗ ಬಿಡಿ ಗುಂಪಿನಲ್ಲಿ ಬರುವ ಸ್ಥಾನಗಳು ಯಾವುವು? ಬಿಡಿ ಗುಂಪಿನಲ್ಲಿ ಬಿಡಿ ಹತ್ತು, ನೂರು, ಸಾವಿರ ಗುಂಪಿನಲ್ಲಿ ಸಾವಿರ, ಹತ್ತು ಸಾವಿರ, ಲಕ್ಷ ಗುಂಪಿನಲ್ಲಿ ಲಕ್ಷ, ಹತ್ತು ಲಕ್ಷ, ಕೋಟಿ ಗುಂಪಿನಲ್ಲಿ ಕೋಟಿ, ಹತ್ತು ಕೋಟಿ. ಈ ರೀತಿಯಾಗಿ ಗುಂಪುಗಳಲ್ಲಿ ವಿಂಗಡಿಸಲಾಗಿದೆ. ಸ್ಥಾನ ಬೆಲೆ ಬಿಡಿ ಗುಂಪಿನ ಸ್ಥಾನ ಬಿಡಿ ಸಾರಿ ಬಿಡಿ ಸ್ಥಾನ ಬೆಲೆ ಒಂದು, ಹತ್ತರ ಹತ್ತರ ಸ್ಥಾನ ಬೆಲೆ ಹತ್ತು, ನೂರರ ಸ್ಥಾನ ಬೆಲೆ ನೂರು, ಸಾವಿರದ ಸ್ಥಾನ ಬೆಲೆ ಸಾವಿರ, ಹತ್ತು ಸಾವಿರದ ಸ್ಥಾನ ಬೆಲೆ ಹತ್ತು ಸಾವಿರ, ಲಕ್ಷದ ಸ್ಥಾನ ಬೆಲೆ ಲಕ್ಷ, ಹತ್ತು ಲಕ್ಷದ ಸ್ಥಾನ ಬೆಲೆ ಹತ್ತು ಲಕ್ಷ, ಕೋಟಿಯ ಸ್ಥಾನ ಬೆಲೆ ಕೋಟಿ, ಹತ್ತು ಕೋಟಿಯ ಸ್ಥಾನ ಬೆಲೆ ಹತ್ತು ಕೋಟಿ. ಈ ರೀತಿ ಇಲ್ಲಿ ನೋಡಿ, ಬಿಡಿ ಸ್ಥಾನ ಬಿಡಿ ಸ್ಥಾನ ಒಂದನೇ ಸ್ಥಾನದಲ್ಲಿದೆ ಒಂದು, ಹತ್ತು ಹತ್ತು ಎರಡನೇ ಸ್ಥಾನದಲ್ಲಿದೆ ಒಂದು ಸೊನ್ನೆಯನ್ನ ಕೊಡಬೇಕು. ನೂರು ಮೂರನೇ ಸ್ಥಾನದಲ್ಲಿದೆ ಎರಡು ಸೊನ್ನೆಗಳನ್ನ ಕೊಡಬೇಕು. ಸಾವಿರ ನಾಲ್ಕನೇ ಸ್ಥಾನದಲ್ಲಿದೆ ಮೂರು ಸೊನ್ನೆಗಳನ್ನ ಕೊಡಬೇಕು. ಹತ್ತು ಸಾವಿರ ಐದನೇ ಸ್ಥಾನದಲ್ಲಿದೆ ನಾಲ್ಕು ಸೊನ್ನೆಗಳನ್ನ ಕೊಡಬೇಕು. ಲಕ್ಷ ಆರನೇ ಸ್ಥಾನದಲ್ಲಿದೆ ಐದು ಸೊನ್ನೆಗಳನ್ನ ಕೊಡಬೇಕು. ಹತ್ತು ಲಕ್ಷ ಏಳನೇ ಸ್ಥಾನದಲ್ಲಿದೆ ಆರು ಸೊನ್ನೆಗಳನ್ನ ಕೊಡಬೇಕು. ಎಂಟನೇ ಸ್ಥಾನದಲ್ಲಿ ಕೋಟಿ ಇದೆ, ನಾವು ಸೊನ್ನೆಗಳನ್ನ ಬರಿಬೇಕಂದ್ರ ಏಳು ಸೊನ್ನೆಗಳನ್ನ ಬರಿಬೇಕು. ಒಂಬತ್ತನೇ ಸ್ಥಾನದಲ್ಲಿ ಹತ್ತು ಕೋಟಿ ಇದೆ, ನಾವು ಎಂಟು ಸೊನ್ನೆಗಳನ್ನ ಬರೀಬೇಕು. ಅಂದ್ರ ನಾವು ಒಂದನ್ನು ಬರೆದು ನಂತರ ಅದು ಎಷ್ಟನೇ ಸ್ಥಾನದಲ್ಲಿದೆ ಅದಕ್ಕಿಂತ ಒಂದು ಕಡಿಮೆ ಸೊನ್ನೆಯನ್ನ ಕೊಡಬೇಕು. ಈ ರೀತಿ ನಾವು ಸಾವಿರವನ್ನ ಬರೀರಿ ಅಂತ ಹೇಳ್ಬಿಟ್ರೆ ಸಾವಿರ ಎಷ್ಟನೇ ಸ್ಥಾನದಾಗ ಐತಿ? ನಾಲ್ಕನೇ ಸ್ಥಾನದಾಗಿದೆ. ನಾಲ್ಕನೇ ಸ್ಥಾನದಾಗ ಐತಿ ಅಂದ್ಮೇಲೆ ಒಂದನ್ನು ಬರಿಬೇಕು, ಮೂರು ಸೊನ್ನೆಗಳನ್ನ ಕೊಡ್ಬೇಕು. ಲಕ್ಷ, ಒಂದು ಲಕ್ಷ ಬರೀರಿ ಅಂತ ಕೇಳ್ತಾರೆ. ಒಂದ್ ಲಕ್ಷ ಬರೀರಿ ಅಂದ ತಕ್ಷಣ ನಾವೇನ್ ಮಾಡ್ಬೇಕು? ಒಂದನ್ನ ಬರಿಬೇಕು, ಐದು ಸೊನ್ನೆಗಳನ್ನ ಕೊಡಬೇಕು. ಈ ರೀತಿಯಾಗಿ ಆ ಎಷ್ಟನೇ ಸ್ಥಾನದಲ್ಲಿದೆ ನೋಡಿ, ಅದಕ್ಕಿಂತ ಒಂದು ಸೊನ್ನೆಯನ್ನ ಒಂದನ್ನು ಬರೆದು ಒಂದು ಸೊನ್ನೆಯನ್ನ ಕಡಿಮೆಯಾಗಿ ಕೊಡಬೇಕು. ಇನ್ನು ಇದರ ವ್ಯಾಪ್ತಿ, ಬಿಡಿ ಸ್ಥಾನದ ವ್ಯಾಪ್ತಿ ಎಲ್ಲಿಂದ ಎಲ್ಲಿಯವರೆಗೆ? ಬಿಡಿ ಸ್ಥಾನ ಒಂದರಿಂದ ಪ್ರಾರಂಭವಾಗಿ ಒಂಬತ್ತರವರೆಗೆ ಇರುತ್ತದೆ. ಹತ್ತರ ಸ್ಥಾನ ಹತ್ತರಿಂದ ಪ್ರಾರಂಭವಾಗಿ ತೊಂಬತ್ತೊಂಬತ್ತರವರೆಗೆ ಇರುತ್ತದೆ. ನೂರು, ನೂರರ ಸ್ಥಾನ ನೂರರಿಂದ ಅದರ ವ್ಯಾಪ್ತಿ ವ್ಯಾಪ್ತಿ ನೂರರಿಂದ ಪ್ರಾರಂಭವಾಗಿ ಒಂಬೈನೂರ ತೊಂಬತ್ತೊಂಬತ್ತರವರೆಗೆ ಇರುತ್ತದೆ. ಸಾವಿರದ ವ್ಯಾಪ್ತಿ ಒಂದು ಸಾವಿರದಿಂದ ಒಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರವರೆಗೆ ಇರುತ್ತದೆ. ಹತ್ತು ಸಾವಿರದ ವ್ಯಾಪ್ತಿ ಹತ್ತು ಸಾವಿರದಿಂದ ತೊಂಬತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರವರೆಗೆ ಇರುತ್ತದೆ. ನಂತರ ಲಕ್ಷ ಸ್ಥಾನದ ವ್ಯಾಪ್ತಿ ಒಂದು ಲಕ್ಷದಿಂದ ಒಂಬತ್ತು ಲಕ್ಷದ ತೊಂಬತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರವರೆಗೆ ಇರುತ್ತದೆ. ಹತ್ತು ಲಕ್ಷದ ವ್ಯಾಪ್ತಿ ಹತ್ತು ಲಕ್ಷದಿಂದ ತೊಂಬತ್ತೊಂಬತ್ತು ಲಕ್ಷದ ತೊಂಬತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರವರೆಗೆ ಇರುತ್ತದೆ. ಇನ್ನ ಕೋಟಿಯ ವ್ಯಾಪ್ತಿ ಒಂದು ಕೋಟಿಯಿಂದ ಒಂಬತ್ತು ಕೋಟಿ ತೊಂಬತ್ತೊಂಬತ್ತು ಲಕ್ಷದ ತೊಂಬತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರವರೆಗೆ ಇರುತ್ತದೆ. ಇನ್ನ ಹತ್ತು ಕೋಟಿಯ ವ್ಯಾಪ್ತಿ ಬಂದು ಹತ್ತು ಕೋಟಿಯಿಂದ ತೊಂಬತ್ತೊಂಬತ್ತು ಕೋಟಿ ತೊಂಬತ್ತೊಂಬತ್ತು ಲಕ್ಷದ ತೊಂಬತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರವರೆಗೆ ಇರುತ್ತದೆ. ಈ ರೀತಿಯಾಗಿ ಸ್ಥಾನ ಮತ್ತು ಸ್ಥಾನ ಬೆಲೆಗಳ ವಿವರಣೆಯನ್ನು ನಾವೀಗ ತಿಳ್ಕೊಂಡ್ವಿ. ಮಕ್ಕಳೇ, ನಾವೀಗ ಯಾವ ರೀತಿಯಾಗಿ ಸಂಖ್ಯೆಗಳಲ್ಲಿ ಸ್ಥಾನ ಮತ್ತು ಸ್ಥಾನ ಬೆಲೆಗಳನ್ನ ಗುರುತಿಸುವುದಂತ ತಿಳಿದುಕೊಳ್ಳೋಣ. ಪ್ರತಿಯೊಂದು ಅಂಕಿಯು ತನ್ನದೇ ಆದ ಸ್ಥಾನವನ್ನು ಹೊಂದಿರುತ್ತದೆ, ಅದಕ್ಕೆ ತಕ್ಕಂತೆ ಸ್ಥಾನ ಬೆಲೆಯನ್ನು ಕೂಡ ಹೊಂದಿರುತ್ತದೆ. ಇವಾಗ ನೋಡ್ರಿ, ನಲವತ್ತೆಂಟು, ಇದರಲ್ಲಿ ಸ್ಥಾನ ಮತ್ತು ಸ್ಥಾನ ಬೆಲೆಯನ್ನು ಗುರುತಿಸೋದು. ಸ್ಥಾನ, ಸ್ಥಾನ ಬೆಲೆ. ಹಾ, ಎಂಟು ಯಾವ ಸ್ಥಾನದಲ್ಲಿದೆ? ಬಿಡಿ ಸ್ಥಾನದಲ್ಲಿದೆ. ಇದರ ಸ್ಥಾನ ಬೆಲೆ ಎಂಟು. ನಾಲ್ಕು ಯಾವ ಸ್ಥಾನದಲ್ಲಿದೆ? ಹತ್ತರ ಸ್ಥಾನದಲ್ಲಿದೆ. ಅದರ ಸ್ಥಾನ ಬೆಲೆ ನಲವತ್ತು. ಅದೇ ರೀತಿಯಾಗಿ ನಾಲ್ಕುನೂರ ಐವತ್ತಾರು. ಸ್ಥಾನ ಮತ್ತು ಸ್ಥಾನ ಬೆಲೆ. ಸ್ಥಾನ ಸ್ಥಾನ ಬೆಲೆ. ಹಾ, ಆರು ಇದು ಯಾವ ಸ್ಥಾನದಲ್ಲಿದೆ? ಬಿಡಿ ಸ್ಥಾನದಲ್ಲಿದೆ. ಇದರ ಸ್ಥಾನ ಬೆಲೆ ಆರು. ಒಂದನೇ ಸ್ಥಾನದಾಗ ಐತಿ, ಹಿಂಗಾಗಿ ಅದರ ಸ್ಥಾನ ಬೆಲೆ ಅದೇ ಸಂಖ್ಯೆನೇ ಬರ್ತೈತಿ. ಇನ್ನ ಐದು ಯಾವ ಸ್ಥಾನದಲ್ಲಿದೆ? ಹತ್ತರ ಸ್ಥಾನದಲ್ಲಿದೆ. ಸ್ಥಾನ ಹತ್ತು. ಇದರ ಸ್ಥಾನ ಬೆಲೆ ಐವತ್ತು. ನಾಲ್ಕು ಯಾವ ಸ್ಥಾನದಲ್ಲಿದೆ? ನೂರರ ಸ್ಥಾನದಲ್ಲಿದೆ. ನೂರರ ನಾಲ್ಕರ ಸ್ಥಾನ ಬೆಲೆ ನಾಲ್ಕುನೂರು. ಅಂದ್ರ ನೂರರ ಸ್ಥಾನದಲ್ಲಿದೆ, ಅದರ ಸ್ಥಾನ ಬೆಲೆ ನಾಲ್ಕುನೂರು ಆಗ್ತೈತಿ. ಅದೇ ರೀತಿಯಾಗಿ ಎರಡು ಸ್ಥಾ ಅರವತ್ತು ಸಾವಿರದ ಎಂಟುನೂರ ಮೂವತ್ತೆರಡು. ಈಗ ನಾವು ಸ್ಥಾನ ಮತ್ತು ಸ್ಥಾನ ಬೆಲೆಯನ್ನ ಗುರುತಿಸೋಣ. ಸ್ಥಾನ ಸ್ಥಾನ ಬೆಲೆ. ಹಾ, ಎರಡು ಯಾವ ಸ್ಥಾನದಲ್ಲಿದೆ? ಬಿಡಿ. ಇದರ ಸ್ಥಾನ ಬೆಲೆ ಎರಡು. ಮೂರು ಯಾವ ಸ್ಥಾನದಲ್ಲಿದೆ? ಹತ್ತು. ಇದರ ಸ್ಥಾನ ಬೆಲೆ ಮೂವತ್ತು. ಎಂಟು ಯಾವ ಸ್ಥಾನದಲ್ಲಿದೆ? ನೂರು. ಇದರ ಸ್ಥಾನ ಬೆಲೆ ಎಂಟುನೂರು. ಜೀರೋ ಯಾವ ಸ್ಥಾನದಲ್ಲಿದೆ? ಸಾವಿರ. ಇದರ ಸ್ಥಾನ ಬೆಲೆ ಜೀರೋ. ಆರು ಯಾವ ಸ್ಥಾನದಲ್ಲಿದೆ? ಹತ್ತು ಸಾವಿರ ಸ್ಥಾನದಲ್ಲಿದೆ. ಇದರ ಸ್ಥಾನ ಬೆಲೆ ಅರವತ್ತು ಸಾವಿರ. ಹ, ಈ ರೀತಿಯಾಗಿ ಸಂಖ್ಯೆಗಳು ಅವುಗಳ ಸ್ಥಾನ ಮತ್ತು ಸ್ಥಾನ ಬೆಲೆಯನ್ನ ಹೊಂದಿರುತ್ತವೆ. ಅಂದ್ರ ಪ್ರತಿಯೊಂದು ಅಂಕಿಯು ಏನಾಗ್ತೈತಿ, ಆಯಾ ಸ್ಥಾನಕ್ಕೆ ತಕ್ಕಂತೆ ಸ್ಥಾನ ಬೆಲೆಯನ್ನ ಪಡ್ಕೊಂತೈತಿ. ಇಲ್ಲಿ ನೋಡಿ, ಬಿಡಿ ಸ್ಥಾನ, ಬಿಡಿ ಸ್ಥಾನದಲ್ಲಿ ಯಾವುದೇ ಅಂಕಿ ಇದ್ರೂ ಕೂಡ ಅದರ ಸ್ಥಾನ ಬೆಲೆ ಅದೇ ಅಂಕಿನೇ ಬಂದಿರ್ತೈತಿ. ಇಲ್ಲಿ ನೋಡಿ, ಎಂಟು ಎಂಟು ಬಂದೈತಿ, ಆರು ಆರೇ ಬಂದಿದೆ, ಎರಡು ಎರಡೇ ಬಂದಿದೆ. ಅಂದ್ರ ಬಿಡಿ ಸ್ಥಾನದಲ್ಲಿ ಯಾವುದೇ ಅಂಕಿ ಇದ್ರೂ ಕೂಡ ಅದರ ಸ್ಥಾನ ಬೆಲೆಯಲ್ಲಿ ಯಾವುದೇ ವ್ಯತ್ಯಾಸ ಆಗೋದಿಲ್ಲ. ನಂತರ ಬಿಡಿ ಸ್ಥಾನವನ್ನು ಬಿಟ್ಟು ಉಳಿದ ಸ್ಥಾನಗಳ ಅಂಕಿಗಳೇನ್ ಮಾಡ್ತಾವು, ಆಯಾ ಸ್ಥಾನಕ್ಕೆ ತಕ್ಕಂತೆ ಸ್ಥಾನ ಬೆಲೆಗಳನ್ನ ಏನ್ ಮಾಡ್ತಾವು, ಪಡ್ಕೊಂತಾವು. ಅದೇ ರೀತಿಯಾಗಿ ಜೀರೋ, ಜೀರೋ ಕೂಡ ಯಾವುದೇ ಸ್ಥಾನದಲ್ಲಿ ಬಂದ್ರೂ ಕೂಡ ಅದರ ಸ್ಥಾನ ಬೆಲೆ ಸೊನ್ನೆನೇ ಆಗಿರ್ತೈತಿ. ಅಂದ್ರ ಸೊನ್ನೆ ಯಾವುದೇ ಸ್ಥಾನದಲ್ಲಿ ಬಂದ್ರೂ ಕೂಡ ಅದರ ಸ್ಥಾನ ಬೆಲೆ ಏನಾಗಿರ್ತೈತಿ, ಸೊನ್ನೆನೇ ಆಗಿರ್ತೈತಿ. ಈ ರೀತಿಯಾಗಿ ನಾವೇನ್ ಮಾಡ್ಬೋದು, ಸಂಖ್ಯೆಗಳಲ್ಲಿ ನಾವು ಸ್ಥಾನ ಮತ್ತು ಸ್ಥಾನ ಬೆಲೆಗಳನ್ನ ಗುರುತಿಸಬಹುದು.